ಪ್ರಿಯಾಂಕ್, ಈಗ ನೀವು ಆ, ಕಲ್ಯಾಣ ಕರ್ನಾಟಕ ರೀಜನ್ ಅವರು ನೋಡಿ, S C S T tribal ಪ್ಲ್ಯಾನ್ಗೆ ಬಹುಶಃ ನೀವು ಸೆಂಟ್ರಲ್ ಬೇರೆ ಸ್ಟೇಟ್ಸ್ ಎಲ್ಲ ನೋಡಿದಿರಿ. ನಾವು ಮೂವತ್ತೊಂಬತ್ತು ಸಾವಿರ ಕೋಟಿ ಈ ವರ್ಷ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ನಿಮಗೇನು ಅನಿಸ್ತಾ ಇದೆ ಇದನ್ನು ನೋಡಿ? ಈ ಬಜೆಟ್ಟು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ, thirty nine thousand crores S C T S ಪಿಗೆ ಈ ದುಡ್ಡು ಇಟ್ಟಿದ್ದಾರೆ. What do you feel as a leader of that region, ಆ ರೀಜನ್ ಆಫ್ that section? ಏನು ಅನಿಸ್ತಾ ಇದೆ ನಿಮಗೆ?
ಈಗ ಸರ್, ಈಗ ನಮ್ಮ ಹೋದ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೊದಲನೇ ಬಾರಿ ಆದಾಗ ಈ ಆ್ಯಕ್ಟನ್ನು ಜಾರಿಗೆ ತಂದಿದ್ದು. ಈ ಆ್ಯಕ್ಟನ್ನು ಜಾರಿಗೆ ತಂದ ಮೇಲೆ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದಲ್ಲಿ ಸಾಕಷ್ಟು ಕ್ರಾಂತಿಕಾರಿಯಾದಂಥ ಬದಲಾವಣೆಗಳಾಗಿವೆ. ಅದು ಯಾರೂ ಡಿನೈ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಬೇರೆ ಮಟ್ಟಿಂದ ನೋಡೋಕ್ಕೆ ಹೋದರೆ ಎಜುಕೇಷನ್ ಅಂದರೆ ಹಾಸ್ಟೆಲ್ಸ್ಗಳಿಂದ ಹಿಡ್ಕೊಂಡು ನೀವತ್ತು ಉನ್ನತ ಶಿಕ್ಷಣಕ್ಕೆ ನೀವು ಅಬ್ರಾಡಿಗೂ ಕಳಿಸ್ತಾ ಇದ್ದೀವಿ ನಮ್ಮ ಎಸ್ ಸಿ ಎಸ್ ಟಿ ಹುಡುಗರಿಗೆ, ಯುವಕರಿಗೆ, ಯುವತಿಯರಿಗೆ ಎಜುಕೇಷನ್ ಶಿಕ್ಷಣ ಕೊಡ್ತಾ ಇದ್ದೀವಿ, ಉದ್ಯೋಗದಲ್ಲಿ ಅವಕಾಶ ಕೊಡ್ತಾ ಇದ್ದೀವಿ, ಎಸ್ ಸಿ ಎಸ್ ಟಿ ಕಾಲನಿಗಳನ್ನು ಡೆವಲಪ್ ಮಾಡ್ತಾ ಇದ್ದೀವಿ, ತಾಂಡಗಳನ್ನು ಡೆವಲಪ್ ಮಾಡ್ತಾ ಇದ್ದೀವಿ, ತಾಂಡಗಳನ್ನು ರೆವಿನ್ಯೂ ವಿಲೇಜ್ಗಳನ್ನು ಮಾಡ್ತಾ ಇದ್ದೀವಿ ಸರ್.
ಪ್ರೊಕ್ಯೂರ್ಮೆಂಟ್ನಲ್ಲಿ ರಿಸರ್ವೇಷನ್, ಪ್ರೊಕ್ಯೂರ್ಮೆಂಟ್ನಲ್ಲಿ
ಪ್ರೊಕ್ಯೂರ್ಮೆಂಟ್ನಲ್ಲಿ ಮೀಸಲಾತಿ ಕೊಟ್ಟಿದ್ದೀವಿ ಸರ್ ಕಾಂಟ್ರಾಕ್ಟರ್ಸಿಗೆ. ಸೊ ಎಲ್ಲದರಲ್ಲೂ ಕೂಡ ಏನು ಇದು ಬಸವಣ್ಣನವರ ತತ್ವ ಏನಿದೆ, ಸಮಬಾಳು ಸಮಪಾಲು ಅನ್ನೋದು, ಅದು ಬಹುಶಃ ನಮ್ಮ ಸರ್ಕಾರ ಬಂದಾಗೆಲ್ಲ ಅದು ಪಾಲನೆ ಆಗ್ತಾ ಇದೆ.
ಬಸವಣ್ಣವರ ಕಾಯಕ ಮತ್ತು ದಾಸೋಹ ಇದೆಯಲ್ಲ, ಅವೇ ಪ್ರೇರಣೆ ನಮಗೆ. ಯಾಕಂತಂದರೆ ಎಲ್ಲರೂ ಹಂಚಿ ತಿನ್ನಬೇಕು ಅಂತ, ಹಂಚ್ಕೊಂಡು ಮಾಡಿ ಹಂಚ್ಕೊಳ್ಬೇಕು. ಈ ದೇಶದ ಉತ್ಪನ್ನ ಕರ್ನಾಟಕದಲ್ಲಿ ಆದಂಥ ಉತ್ಪನ್ನ ಆಗ್ಬೋದು, ದೇಶದಲ್ಲಿ ಆಗ್ತಕ್ಕಂಥ ಉತ್ಪನ್ನ ಆಗ್ಬೋದು, ಆ ಎಲ್ಲ ಉತ್ಪನ್ನಗಳನ್ನು ಹಂಚಿಕೆ ಮಾಡ್ಕೊಂಡಿರ್ಬೇಕು, ಮಾಡ್ಕೋಬೇಕು ಅಂತ ಬಸವಣ್ಣವರು ಹೇಳ್ತಾರೆ. ಅದನ್ನೇ ಕಾಯಕ ಮತ್ತು ದಾಸೋಹ ಅನ್ನೋದು. ಪ್ರೊಡಕ್ಷನ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಅಂತ ಇಂಗ್ಲೀಷ್ನಲ್ಲಿ, ಪ್ರೊಡಕ್ಷನ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಅಂತ. ಅಂಬೇಡ್ಕರ್ ಅವರು ಏನು ಹೇಳ್ತಾರೆ, ಯಾವಾಗಲೂ ಕೂಡ ರಾಜಕೀಯ ಪ್ರಜಾಪ್ರಭುತ್ವ ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ ತಳಹದಿ ಮೇಲೆ ಇರಬೇಕು ಅಂತ ಹೇಳ್ತಾರೆ. That means to say, ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಸಿಗದೇ ಯಾರು ಕೂಡ ಮುಖ್ಯವಾಹಿನಿ ಬರಲಿಕ್ಕೆ ಆಗಲ್ಲ, ಅಥವಾ ಸ್ವಾತಂತ್ರ್ಯ ಬಂದದಕ್ಕೆ ಅದಕ್ಕೆ ಅದು ಅರ್ಥ ಇರೋದಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಎರಡೂ ಬೇರೆ ಬೇರೆ ಪದಗಳನ್ನು ಉಪಯೋಗಿಸಿದರೂ ಕೂಡ ಉದ್ದೇಶ ಒಂದೇನೆ, ಎರಡೂ ಇಬ್ಬರ ಉದ್ದೇಶನೂ ಕೂಡ ಒಂದೇ. ಅದಕ್ಕೆ ಬಸವಣ್ಣವರು ಹೇಳಿದಂಥ ಎಲ್ಲ ವಿಚಾರಗಳು ಕೂಡ ನಮ್ಮ ಸಂವಿಧಾನದಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಇವೆಲ್ಲ ಸೇರಿದ್ದಾವೆ. ಸೊ ಹಾಗಾಗಿ ಇವರ ದೃಷ್ಟಿಕೋನಗಳು ಸಮಾಜದ ಬಗ್ಗೆ ಒಂದೇನೆ, ಆದರೆ ಬೇರೆ ಬೇರೆ ದಾರಿ ಇರ್ತದೆ, ಬೇರೆ ಬೇರೆ ಶಬ್ದಗಳು ಬಳಸಿದ್ದಾರೆ ಅಷ್ಟೇ.